ಗಣೇಶ ಚತುರ್ಥಿಯಂದು ಆರು ಶುಭಯೋಗಗಳು ರೂಪುಗೊಳ್ಳಲಿವೆ. ಈ ಯೋಗಗಳು ಹನ್ನೆರಡು ರಾಶಿಗಳ ಮೇಲೆ ಪರಿಣಾಮ ಬೀರಲಿವೆ. ಹಾಗಾದರೆ ಗಣೇಶ ಚತುರ್ಥಿಯಂದು ಯಾವ ರಾಶಿಯವರಿಗೆ ಗಣೇಶನ ವಿಶೇಷ ಅನುಗ್ರಹ ಇದೆ ಮತ್ತು ಯಾವ ರಾಶಿಯವರು ಆರು ಅಪರೂಪದ ಯೋಗಗಳ ಫಲವನ್ನು ಪಡೀತಾರೆ ಅಂತ ನೋಡೋಣ. ಈ ವರ್ಷ ಗಣೇಶ ಚತುರ್ಥಿಯಂದು ಆರು ಅಪರೂಪದ ಯೋಗಗಳು ರೂಪುಗೊಳ್ತಾ ಇವೆ. ರವಿಯೋಗ ಶುಭಯೋಗದ ಹೊರತಾಗಿ ಸೂರ್ಯ ತನ್ನದೇ ಆದ ಸಿಂಹರಾಶಿಯಲ್ಲಿರೋದ್ರಿಂದ ಆದಿತ್ಯ ಯೋಗ ರೂಪುಗೊಳ್ಳುತ್ತೆ. ಜೊತೆಗೆ ಕನ್ಯಾ ರಾಶಿಯಲ್ಲಿ ಚಂದ್ರ ಮತ್ತು ಮಂಗಳನ ಸಂಯೋಗದಿಂದ ಧನಯೋಗ, ಕರ್ಕಾಟಕ ರಾಶಿಯಲ್ಲಿ ಬುಧ ಮತ್ತು ಶುಕ್ರರ ಸಂಯೋಗದಿಂದ ಲಕ್ಷ್ಮೀನಾರಾಯಣ ಯೋಗ, ಗುರು ಚಂದ್ರರು ಕೇಂದ್ರದಲ್ಲಿ ಬರೋದ್ರಿಂದ ಗಜಕೇಸರಿ ಯೋಗ ಸೃಷ್ಟಿಯಾಗಲಿದೆ. ಗಣೇಶ ಚತುರ್ಥಿಯಂದು ಈ ಆರು ಯೋಗಗಳು ಮಿಥುನ, ಕರ್ಕಾಟಕ ಸೇರಿದಂತೆ ಐದು ರಾಶಿಯವರಿಗೆ ಅದ್ಭುತ ಪ್ರಯೋಜನಗಳನ್ನು ನೀಡುತ್ತೆ. ಆ ಆಗ ಈ ಒಂದು ಗಣೇಶೋತ್ಸವ ಆಗಸ್ಟ್ ಇಪ್ಪತ್ತೇಳರಿಂದ ಪ್ರಾರಂಭ ಆಗ್ತಾ ಇದೆ. ಗಣೇಶ ಚತುರ್ಥಿಯನ್ನ ಹಿಂದೂ ಧರ್ಮದ ಅತ್ಯಂತ ಶುಭ ಮತ್ತು ಪ್ರಮುಖ ಹಬ್ಬ ಅಂತ ಪರಿಗಣಿಸಲಾಗತ್ತೆ. ಯಾವುದೇ ರೀತಿಯ ಶುಭ ಕೆಲಸ ಮಾಡುವ ಮೊದಲು ಗಣಪತಿಯನ್ನ ಪೂಜಿಸಲಾಗತ್ತೆ. ಗಣೇಶ ಚತುರ್ಥಿ ದಿನಾಂಕವನ್ನ ಗಣೇಶನ ಜನ್ಮದಿನ ಅಂತ ಹೇಳಲಾಗತ್ತೆ. ಹಿಂದೂ ಧರ್ಮದಲ್ಲಿ ಗಣೇಶನನ್ನ ಅಡೆತಡೆಗಳನ್ನ ನಾಶ ಮಾಡುವ ಬುದ್ಧಿವಂತಿಕೆಯ ದೇವರು ಮತ್ತು ತೊಂದರೆಗಳನ್ನ ನಿವಾರಿಸುವವನು ಅಂತ ನಂಬಲಾಗತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗಣಪತಿಯನ್ನ ಸರಿಯಾದ ರೀತಿಯಲ್ಲಿ ಪೂಜಿಸುವುದು ಶುಭ ಫಲಗಳನ್ನು ತರುತ್ತೆ. ಹಾಗಾದರೆ ಗಣೇಶ ಚತುರ್ಥಿಯಂದು ರೂಪುಗೊಳ್ಳುವ ಶುಭಯೋಗಗಳಿಂದಾಗಿ ಯಾರ್ಯಾರಿಗೆ ಶುಭ ಫಲಗಳು ಸಿಗ್ತವೆ, ಯಾರ ಆರ್ಥಿಕ ಜೀವನ ಸುಧಾರಿಸಲಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ಆ ಮೇಷರಾಶಿ ಅಧಿಪತಿ ಗ್ರಹ ಭೂಮಿಪುತ್ರ ಮಂಗಳದೇವ. ಹೀಗಾಗಿ ಈ ರಾಶಿ ಚಕ್ರ ಚಿಹ್ನೆಯವರಿಗೆ ಗಣಪತಿಯ ವಿಶೇಷ ಆಶೀರ್ವಾದ ಇರುತ್ತೆ. ಈ ಮೇಷರಾಶಿಯವರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗುತ್ತೆ. ಮೇಷರಾಶಿಯವರು ತಮ್ಮ ಜೀವನದಲ್ಲಿ ಎಂದಿಗೂ ಹಣದ ಕೊರತೆಯನ್ನು ಅನುಭವಿಸೋದಿಲ್ಲ. ಇವರು ಕಡಿಮೆ ಪ್ರಯತ್ನದಿಂದ ಸಾಕಷ್ಟು ಹೆಚ್ಚಿನ ಯಶಸ್ಸನ್ನು ಪಡಿತಾರೆ. ಯಾವುದೇ ಕೆಲಸ ಮಾಡಿದ್ರೂ ಅದರಿಂದ ಸಾಕಷ್ಟು ಲಾಭ ಕೈ ಸೇರುತ್ತೆ. ವೃತ್ತಿ ವ್ಯವಹಾರದಲ್ಲಿ ಪ್ರಗತಿಗೆ ಸಾಕಷ್ಟು ಅವಕಾಶಗಳು ಕೂಡ ಇದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರು ಗಣೇಶ ಚತುರ್ಥಿಯಂದು ಅಂದುಕೊಂಡ ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆ ಇದೆ. ಈ ಶುಭ ದಿನ ಆರಂಭಿಸಿದ ಯಾವುದೇ ವ್ಯವಹಾರ ನೀವು ವೇಗವನ್ನು ಪಡ್ಕೊಳ್ಳುತ್ತೆ, ಸ್ಪೀಡಾಗಿ ಹೋಗುತ್ತೆ. ಕೆಲಸದಲ್ಲಿನ ಅಡೆತಡೆಗಳು ದೂರವಾಗ್ತವೆ. ಹಣವನ್ನು ಪಡೆಯೋದಕ್ಕೆ ನಿಮಗೆ ಹೊಸ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಅದರಿಂದ ಲಾಭ ಮಾಡ್ಕೊಳ್ಳೋದಕ್ಕೆ ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಿ. ನಿಮ್ಮ ಕಠಿಣ ಪರಿಶ್ರಮವೂ ಫಲ ಕೊಡುತ್ತೆ. ನೀವು ಉತ್ತಮ ಲಾಭವನ್ನ ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ವೃಷಭ ರಾಶಿಯವರು ನಿಮ್ಮ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗೋದಕ್ಕೆ ಗಣೇಶನ ವಿಶೇಷ ಅನುಗ್ರಹವನ್ನ ನೀವು ಪಡಿತೀರಿ. ವೈವಾಹಿಕ ಜೀವನ ಸಂತೋಷವಾಗಿರುತ್ತೆ. ಮಿಥುನ ರಾಶಿಯವರಿಗೆ ಮಿಥುನ ರಾಶಿ ಚಕ್ರದ ಜನರ ಅಧಿಪತಿ ಬುಧ ದೇವ. ಬುಧನ ಆಡಳಿತ ದೇವತೆ ಗಣೇಶ ಅಂತ ಪರಿಗಣಿಸಲಾಗತ್ತೆ. ಹಾಗಾಗಿ ಮಿಥುನ ರಾಶಿ ಚಕ್ರ ಜನರಿಗೆ ಬುದ್ಧಿವಂತ ಮತ್ತು ಮಾತಿನ ದೇವರು ಗಣೇಶನ ವಿಶೇಷ ಆಶೀರ್ವಾದವಿರುತ್ತೆ.
ಈ ಒಂದು ಮಿಥುನ ರಾಶಿಯ ಜನರಿಗೆ ಬುಧನ ವಿಶೇಷ ಆಶೀರ್ವಾದದಿಂದ ಜೀವನದಲ್ಲಿ ಸಾಕಷ್ಟು ಪ್ರಗತಿ ಮತ್ತು ಸಂತೋಷ ಸಿಗತ್ತೆ. ಸಮಾಜದಲ್ಲಿ ಗೌರವ ಮತ್ತು ಖ್ಯಾತಿ ಹೆಚ್ಚಾಗತ್ತೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರೆ ನೆರವೇರ್ತವೆ. ಕಚೇರಿಯಲ್ಲಿ ನಿಮ್ಮ ಶ್ರಮವನ್ನ ಗುರುತಿಸಿ ಗೌರವಿಸಲಾಗತ್ತೆ. ಹೀಗೆ ಗಣೇಶನ ಚತುರ್ಥಿಯಂದು ರೂಪುಗೊಳ್ಳುವಂತ ಯೋಗಗಳ ಆಶೀರ್ವಾದದಿಂದ ಮಿಥುನ ರಾಶಿಯವರು ಸಕಲ ಸೌಲಭ್ಯವನ್ನು ಪಡೀತಾರೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ಗಣೇಶನ ಚತುರ್ಥಿಯಂದು ರೂಪುಗೊಳ್ಳುವ ಶುಭಯೋಗಗಳ ಪ್ರಯೋಜನವನ್ನು ಪಡೆಯಲಿದ್ದಾರೆ. ಕೆಲಸದಲ್ಲಿ ನೀವು ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರ ಸಂಪೂರ್ಣ ಬೆಂಬಲವನ್ನು ಪಡೀತೀರಿ. ಹಾಗೆ ಅವರ ಸಹಾಯದಿಂದ ನೀವು ಹೊಸ ಲಾಭದ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳಲು ಸಾಧ್ಯವಾಗುತ್ತೆ. ನೀವು ವೃತ್ತಿ ಜೀವನದಲ್ಲಿ ಹೊಸ ಎತ್ತರವನ್ನು ತಲುಪುವ ಅವಕಾಶವನ್ನು ಕೂಡ ಪಡೀತೀರಿ. ವಿಶೇಷವಾಗಿ ಹೊಸ ಜವಾಬ್ದಾರಿ ಮತ್ತು ಬಡ್ತಿಯನ್ನು ಕೂಡ ಪಡಿ-, ಪಡೀತೀರಿ ಕರ್ಕಾಟಕ ರಾಶಿಯವರು. ಮತ್ತೆ ಜನರ ವಿಶ್ವಾಸವನ್ನು ಗಳಿಸೋದಕ್ಕೆ ಸಾಧ್ಯವಾಗತ್ತೆ. ಸಂಗಾತಿಯೊಂದಿಗಿನ ಸಂಬಂಧಗಳು ಕೂಡ ಅನುಕೂಲಕರವಾಗಿರ್ತವೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರು ಗಣೇಶ ಚತುರ್ಥಿಯಂದು ಸಕಾರಾತ್ಮಕ ಫಲಿತಾಂಶಗಳನ್ನು ಪಡಿತಾರೆ. ನೀವು ಹೊಸ ಕೆಲಸವನ್ನ ಪ್ರಾರಂಭಿಸುವ ಬಗ್ಗೆ ಯೋಚಿಸ್ತಾ ಇದ್ದರೆ ಈ ಸಮಯದಲ್ಲಿ ನೀವು ಅದನ್ನ ಪ್ರಾರಂಭ ಮಾಡಬಹುದು. ಇದರ ಹೊರತಾಗಿ ಸರ್ಕಾರಿ ಸೇವೆಗಳಲ್ಲಿ ಉತ್ತಮ ಫಲಿತಾಂಶಗಳನ್ನ ಪಡಿತೀರಿ. ನೀವು ಸರ್ಕಾರಿ ಟೆಂಡರ್ ಪಡೆಯೋದಕ್ಕೆ ಪ್ರಯತ್ನಿಸ್ತಾ ಇದ್ದೀರಿ, ಈ ಸಮಯದಲ್ಲಿ ನಿಮಗೆ ಒಳ್ಳೆ ಸುದ್ದಿ ಸಿಗುತ್ತೆ. ಕೆಲಸದಲ್ಲಿ ಕುಟುಂಬದ ಸದಸ್ಯರ ಬೆಂಬಲ ಮತ್ತು ಸಹಕಾರ ಸಿಗುತ್ತೆ. ಸಂಗಾತಿಯೊಂದಿಗಿನ ಸಂಬಂಧಗಳು ಕೂಡ ಸೌಹಾರ್ದಯುತವಾಗಿರ್ತವೆ ಸಿಂಹರಾಶಿಯವರಿಗೆ. ಇನ್ನು ಕನ್ಯರಾಶಿ. ಕನ್ಯರಾಶಿ ಚಕ್ರದ ಅಧಿಪತಿ ಬುಧದೇವ, ಬುಧನ ಅಧಿಪತಿ ಗಣೇಶ. ಕನ್ಯರಾಶಿಯ ಜನರಿಗೆ ಗಣೇಶನ ವಿಶೇಷ ಆಶೀರ್ವಾದವಿರುತ್ತೆ. ಈ ಕನ್ಯರಾಶಿಯ ಚಿಹ್ನೆ ಈ ಜನರಿಗೆ ಗಣೇಶನ ವಿಶೇಷ ಆಶೀರ್ವಾದದಿಂದ ಯಾವತ್ತೂ ಆರ್ಥಿಕ ಬಿಕ್ಕಟ್ಟು ಎದುರಾಗೋದಿಲ್ಲ. ಈ ಜನರ ಅಂದ್ರೆ ಕನ್ಯರಾಶಿಯವರು ಕೆಲಸ ಕಡಿಮೆ ಪ್ರಯತ್ನದಿಂದ ಯಶಸ್ವಿ ಆಗತ್ತೆ. ಕನ್ಯರಾಶಿಯರ ಜನರ ಆಸೆಗಳು ಸಾಧ್ಯ ಸಾಧ್ಯವಾದಷ್ಟು ಈಡೇರ್ತವೆ. ಮತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಯಶಸ್ಸನ್ನು ಸಾಧಿಸ್ತಾರೆ. ಜೊತೆಗೆ ಆರು ಶುಭಯೋಗಗಳ ಆರ್ಥಿಕ ಜೀವನ ಸುಧಾರಿಸುತ್ತೆ. ಇನ್ನು ತುಲಾರಾಶಿ. ವೈದಿಕ ಜ್ಯೋತಿಷ್ಯದಲ್ಲಿ ಎಲ್ಲಾ ಹನ್ನೆರಡು ರಾಶಿ ಚಕ್ರ ಚಿಹ್ನೆಗಳು ಒಂದಲ್ಲ ಒಂದು ದೇವತೆಗೆ ಸಂಬಂಧಿಸಿವೆ. ಜ್ಯೋತಿಷ್ಯದ ಕೆಲವು ಜ್ಯೋತಿಷ್ಯದ ಪ್ರಕಾರ ಕೆಲವು ರಾಶಿಗಳು ಗಣಪತಿಯ ವಿಶೇಷ ಆಶೀರ್ವಾದವನ್ನು ಹೊಂದಿವೆ. ಈ ರಾಶಿಚಕ್ರ ಚಿಹ್ನೆಗಳಿಗೆ ಗಣೇಶನ ಆಶೀರ್ವಾದ ಇದ್ರೆ ಎಂದಿಗೂ ಸಂಪತ್ತಿನ ಕೊರತೆ ಇರೋದಿಲ್ಲ. ತುಲಾರಾಶಿಯವರಿಗೆ ಗಣೇಶನ ವಿಶೇಷ ಆಶೀರ್ವಾದ ಜೊತೆಗೆ ಆರು ಯೋಗಗಳ ಫಲವೂ ಸಿಗುತ್ತೆ. ಅವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಉತ್ತಮ ಯಶಸ್ಸನ್ನು ಸಾಧಿಸ್ತಾರೆ. ಸಂಪತ್ತು ಸಮೃದ್ಧಿ ಹೆಚ್ಚಾಗೋದ್ರೊಂದಿಗೆ ಸಂತೋಷದ ಜೀವನವನ್ನ ಕೂಡ ಪಡೀತಾರೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಕೂಡ ಹಾಗೇನೆ ಎಲ್ಲ ರೀತಿಯ ಸಂಪತ್ತನ್ನು ಅಂದ್ರೆ ನೋಡಿ, ವೃಶ್ಚಿಕ ರಾಶಿ ಒಂಬತ್ತನೇ ಮನೆಯಲ್ಲಿ ಬುಧ ಮತ್ತು ಶುಕ್ರರ ಸಂಯೋಗದಿಂದ ಲಕ್ಷ್ಮೀನಾರಾಯಣ ಯೋಗ ರೂಪುಗೊಳ್ಳುತ್ತೆ. ಈ ಯೋಗದಿಂದಾಗಿ ವೃಶ್ಚಿಕ ರಾಶಿಯವರ ಜೀವನ ಸಂತೋಷ ಮತ್ತು ಸಮೃದ್ಧಿಯಿಂದ ಕೂಡಿರುತ್ತೆ. ಗಣೇಶನ ವಿಶೇಷ ಅನುಗ್ರಹದಿಂದ ಸಕಲ ವೈಭೋಗವನ್ನ ನೀವು ಅನುಭವಿಸ್ತೀರಿ. ಎಲ್ಲ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಸಂತೋಷದ ಜೀವನ ನೀವು ನಡೆಸ್ತೀರಿ. ಗಣೇಶ ಚತುರ್ಥಿಯಂದು ಹಠಾತ್ ಧನಲಾಭವಾಗುವ ಲಕ್ಷಣಗಳು ಕೂಡ ಇದೆ. ಕುಟುಂಬದಲ್ಲಿ ಸಂತೋಷದ ಜೀವನವನ್ನ ನೀವು ವೃಶ್ಚಿಕ ರಾಶಿಯವರು ನಡೆಸ್ತೀರಿ. ಇನ್ನು ಧನುರಾಶಿ. ಧನುರಾಶಿಯವರು ಗಣೇಶ ಚತುರ್ಥಿಯಂದು ಗುರು ಚಂದ್ರನು ಕೇಂದ್ರದಲ್ಲಿ ಬರೋದ್ರಿಂದ ಗಜಕೇಸರಿ ರಾಜಯೋಗ ಉಂಟಾಗತ್ತೆ ಈ ಒಂದು ಧನುರಾಶಿಯವರಿಗೆ.
ಮತ್ತೆ ಈ ಶುಭ ಯೋಗದ ಫಲಗಳನ್ನು ಕೂಡ ನೀವು ಧನುರಾಶಿಯವರು ಪಡೀತಾರೆ. ಮತ್ತೆ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಸಾಕಷ್ಟು ಧನಲಾಭವನ್ನು ತಂದುಕೊಡುತ್ತೆ. ಗಣೇಶನ ವಿಶೇಷ ಅನುಗ್ರಹದಿಂದ ಸಂಪತ್ತು, ಸಮೃದ್ಧಿ, ಸಕಲ ಐಶ್ವರ್ಯಗಳು ಈ ಒಂದು ಧನುರಾಶಿಯವರಿಗೆ ಲಭಿಸುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಆರು ಯೋಗಗಳು ನಿರೀಕ್ಷೆಗಿಂತ ಉತ್ತಮ ಫಲಿತಾಂಶಗಳನ್ನು ಕೊಡ್ತವೆ. ಪಾಲುದಾರಿಕೆಯಲ್ಲಿ ಮಾಡಿದ ಕೆಲಸಗಳು ಅಂದರೆ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡುವಂಥ ಕೆಲಸಗಳಿಂದ ನೀವು ಲಾಭ ಪಡಿತೀರಿ. ಈ ಸಮಯದಲ್ಲಿ ನೀವು ಪಾಲುದಾರಿಕೆಯಲ್ಲಿ ಹೊಸ ಕೆಲಸವನ್ನ ಕೂಡ ಪ್ರಾರಂಭ ಮಾಡಬಹುದು. ಹಾಗೆ ವ್ಯಾಪಾರ ಪಾಲುದಾರರೊಂದಿಗಿನ ಅಂದರೆ ಪಾರ್ಟ್ನರ್ಶಿಪ್ ಅಲ್ಲಿ ವ್ಯವಹಾರ ಮಾಡಿದ್ರೆ ನಿಮ್ಮ ಸಂಬಂಧ ಬಲವಾಗಿರುತ್ತೆ. ಅಲ್ಲದೆ ಈ ದಿನ ನೀವು ಹಣ ಗಳಿಸೋದಕ್ಕೆ ಹೊಸ ಅವಕಾಶಗಳನ್ನು ಪಡಿತೀರಿ. ನಿಮ್ಮ ಮಾತುಗಾರಿಕೆಯಿಂದ ಜನರ ಹೃದಯಗಳನ್ನು ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ಕುಟುಂಬ ಸದಸ್ಯರಿಂದ ವ್ಯವಹಾರಕ್ಕಾಗಿ ಆರ್ಥಿಕ ಬೆಂಬಲ ಪಡಿತೀರಿ. ಮಕ್ಕಳಿಂದಲೂ ನೀವು ಒಳ್ಳೆಯ ಸುದ್ದಿಯನ್ನು ಪಡಿತೀರಿ. ಜೊತೆಗೆ ಮಕರ ರಾಶಿಯವರ ಮೇಲೆ ಗಣೇಶನ ವಿಶೇಷ ಆಶೀರ್ವಾದ ಇರೋದರಿಂದ ಸಕಲ ವೈಭೋಗವನ್ನು ಅನುಭವಿಸ್ತೀರಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಗಣೇಶ ಚತುರ್ಥಿಯಿಂದ ಸಕಲ ತೊಂದರೆಗಳು ಕೂಡ ನಿವಾರಣೆ ಆಗ್ತವೆ. ಆರ್ಥಿಕ ಅಡೆತಡೆಗಳು, ದಾಂಪತ್ಯ ಕಲಹ, ಏಳಿಗೆ ತೊಂದರೆಗಳು ದೂರವಾಗ್ತವೆ. ವೃತ್ತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಪ್ರಶಂಸಿಸಲಾಗುತ್ತೆ. ಅಂದುಕೊಂಡ ಕಾರ್ಯಗಳು ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗುತ್ತೆ. ಯಾವುದೇ ಕೆಲಸಕ್ಕಾಗಿ ದೂರದ ಪ್ರಯಾಣ ಮಾಡುವಂತ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವ ಅವಕಾಶವನ್ನು ಪಡೀತಾರೆ ಕುಂಭರಾಶಿಯವರು. ಮತ್ತು ಕುಂಭರಾಶಿಯ ಮಹಿಳೆಯರಿಗೆ ಉದ್ಯೋಗ ಸಿಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ಒಟ್ಟಾರೆ ಜೀವನ ಸಂತೋಷದಿಂದ ಕೂಡಿರುತ್ತೆ. ಮೀನರಾಶಿ. ಮೀನರಾಶಿಯವರು ಕೊಂಚ ಜಾಗರೂಕರಾಗಿರ್ಬೇಕಾಗತ್ತೆ. ಈ ಒಂದು ಸಂದರ್ಭದಲ್ಲಿ, ಅದರ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ನೀವು ಮಾಡಿದ ಕಾರ್ಯಗಳು ಅಂದುಕೊಂಡಂತೆ ಫಲ ನೀಡೋದಿಲ್ಲ. ಆದರೆ ಮುಂದೊಂದು ದಿನ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಪ್ರಸ್ತುತ ಮೀನರಾಶಿಯಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದು ಅಷ್ಟು ಶುಭ ಆಗಿಲ್ಲ. ಆದರೆ ಮೀನರಾಶಿಯನ್ನ ಗುರು ಆಳ್ವಿಕೆ ಮಾಡೋದ್ರಿಂದ ಹಣಕಾಸಿನ ತೊಂದರೆ ಹೆಚ್ಚು ಹತ್ರ ಸುಳಿಯೋದಿಲ್ಲ. ಅಂದ್ರೆ ಸಡನ್ ಆಗಿ ನಿಮ್ಗೆ ಹಣಕಾಸಿನ ತೊಂದರೆ ಬರೋದಿಲ್ಲ. ಯಾವುದೇ ಹೊಸ ಕೆಲಸ ಆರಂಭಿಸುವ ಮುನ್ನ ಸ್ವಲ್ಪ ಜಾಗರೂಕರಾಗಿರಿ. ಈ ಮೀನರಾಶಿಯವರು ಗಣೇಶ ಚತುರ್ಥಿಯಂದು ವಿಘ್ನ ವಿನಾಯಕನನ್ನ ಭಕ್ತಿಯಿಂದ ಪೂಜಿಸೋದು ಉತ್ತಮ ಫಲಗಳನ್ನ ಕೊಡುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.